ಕೂಡ ನಾವು ಈ ಥರ ನೈಸರ್ಗಿಕ ಹೋಳಿಯನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ಒಂದು ಹನ್ನೆರಡು ವರ್ಷದಿಂದನೂ ನಾವು ಈ ಒಂದು ನೈಸರ್ಗಿಕ ಹೋಲಿ ಯಾವುದೇ ಕಾರಣಕ್ಕೂ ಪ್ರಕೃತಿಗೆ ಹಾನಿ ಆಗದೆ ಇರೋ ಥರ ನಾವು ತರಕಾರಿ ಹಣ್ಣುಗಳಿಂದ ಮತ್ತು ದಾಸವಾಳದ ಎಲೆ ಆಗಿರ್ಬೋದು, ಅಲೋವೆರಾ ಆಗಿರ್ಬೋದು, ಈ ಥರ ತಲೆಗೂ ಕೂಡ ನಾವು ಹಚ್ಕೋಬೋದು. ಮುಖಕ್ಕೆಲ್ಲ ಕೈಗೆ ಆ ಥರ ಎಲ್ಲ ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂದರೆ ಇನ್ನೂ ನಮ್ಮ ಫೇಸ್ ಎಲ್ಲ ಗ್ಲೋ ಬರುತ್ತೆ. ಆಮೇಲೆ ಒಬ್ರಿಗೊಬ್ರಿಗೆ ನಾವು ಬಣ್ಣವನ್ನು ನಾವು ಹಚ್ಚಿದಾಗ ಏನಾಗುತ್ತೆ ಅಂದರೆ ಇನ್ನು ಅದು ಮುಖಕ್ಕೆಲ್ಲ ಇನ್ನೂ ಹಚ್ಚಿ ಹಚ್ಚಿದಾಗ ಏನಾಗುತ್ತೆ, ಅದು ಗ್ಲೋ ಬರ್ತಾ ಹೋಗ್ತಾ ಇರುತ್ತೆ. ಚರ್ಮ ಒಂಥರ ಇದಾಗುತ್ತೆ, ಹಾಂ ಗ್ಲೋ ಆಗುತ್ತೆ. ಆಮೇಲೆ ಅದರಲ್ಲಿ ಇನ್ನೂ ಯಾವ ಥರದ ಕೆಮಿಕಲ್ಸ್ ಮಿಕ್ಸ್ ಇರಲ್ಲ. ಎಲ್ಲ ಥರ ಬಣ್ಣಗಳನ್ನು ಕೂಡ ನಾವು ಇದ್ರಲ್ಲಿ ಕಾಣ್ಬೋದು. ಬೀಟ್ರೋಟು, ಸೌತೆಕಾಯಿ, ಟೊಮೊಟೊ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಕಡಲೆ ಹಿಟ್ಟು, ಅರಿಶಿನ, ಕಲ್ಲಂಗಡಿ ಹಣ್ಣು, ಮ ಈ ಥರ ಬಾಳೆಹಣ್ಣಿನ ಪೇಸ್ಟು, ದಾಸವಾಳ, ಈ ಥರ ಎಲ್ಲ ತಲೆಗೆ ಹಚ್ಚೋದನ್ನು ಕರಿಬೇವು, ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಲೆಗೂ ಹಚ್ತೀವಿ. ಹಾಗೆ ನಾವು ತರಕಾರಿದು ಎಲ್ಲ ಕೂಡ ಪೇಸ್ಟ್ಗಳನ್ನು ನಾವು ಮುಖಕ್ಕೆಲ್ಲ ಹಚ್ಕೊಂಡು ಈಗ ಹನ್ನೆರಡು ವರ್ಷದಿಂದ ನಾವು ಸತತವಾಗಿ ಕ ಮಾಡ್ತಾ ಬರ್ತಾ ಇದ್ದೀವಿ ಹೋಲಿ ಹಬ್ಬ. ಪ್ರತಿಯೊಬ್ಬರು ಎಲ್ಲ ಕಡೆಯಿಂದನೂ ನಮ್ಮ ಸ್ನೇಹಿತರು ಎಲ್ಲ ಕಡೆಯಿಂದನೂ ಇದ್ರಲ್ಲಿ ಭಾಗಿಯಾಗ್ತಾರೆ. ಯಾಕಂದರೆ ಪ್ರಕೃತಿಗೆ ಯಾವುದೇ ರೀತಿಯಲ್ಲೂ ಇದು ಹಾನಿಕಾರಕ ಆಗಿರಲ್ಲ. ನೀರು ಕೂಡ ಮಿತವಾಗಿ ಉಳಿಸ್ ಉಳಿಸ್ಬೋದು, ಬಳಸ್ಬೋದು. ಇದನ್ನು ಹೋಗ್ಲಾಡ್ಸೋಕ್ಕೆ ನಾವು ತುಂಬ ನೀರು ಖರ್ಚಾಗುತ್ತೆ, ಆ ಥರ ಎಲ್ಲ ಏನೂ ಇರಲ್ಲ. ಕೃತಕ ಬಣ್ಣಗಳಲ್ಲಾದರೆ ವಾರಗಟ್ಟಲೆ ನಾವು ಅದನ್ನು ಕಲರ್ ಹೋಗೋಕ್ಕೋಸ್ಕರ ನೀರು ಎಷ್ಟು ವೇಸ್ಟ್ ಆಗುತ್ತೆ. ಆದರೆ ಈ ಥರ ಇದರಲ್ಲಿ ಆ ಥರ ಇರಲ್ಲ ಅಂತ ನನ್ನ ಅಭಿಪ್ರಾಯ.
HERBALHOLI ಆಟ ಆಟಾಡೋದ್ರಿಂದ ನಾವು ನಿಸರ್ಗ ಪ್ರೇಮಿಗಳಾಗ್ಬೋದು. ನಾವು ಯಾವುದೇ ಥರದ ಕೆಮಿಕಲ್ ಮುಕ್ತವಾಗಿ ಆಟಾಡ್ತೀವಿ. ಇದನ್ನು ಇದನ್ನ ಹನ್ನೆರಡನೇ ವರ್ಷದಿಂದನೂ ಆಟಾಡ್ತಾ ಬಂದಿದ್ದೀವಿ ನಾವು ಮಹಿಳೆಯರು. ಇದರಿಂದ ಯಾರಿಗೇ ಆಗಲಿ ಹಾನಿ ಆಗಲಿ, ನಿಸರ್ಗಕ್ಕೆ ಹಾನಿ ಆಗಲಿ, ಪ್ರಾಣಿಗಳಿಗೆ ಹಾನಿ ಆಗಲಿ ಆಗದೆ ನೋಡ್ಕೊಳ್ತೀವಿ ನಾವು. ಇದನ್ನು ಈಸಿಲಿ ತೊಳ್ಕೊಬೋದು. ಆ ತೊಳೆದ ನೀರನ್ನು ನೇಚರಿಗೆ ಬಿಟ್ರೂ ಏನೂ ಹಾನಿ ಆಗಲ್ಲ, ಕೆಮಿಕಲ್ ಇರಲ್ಲ, ಯಾವುದೇ ಥರದ್ದು ನಿಸರ್ಗಕ್ಕೆ ಹಾನಿ ಆಗ್ದಂಗೆ ಇದನ್ನು ಮಾಡ್ತೀವಿ. ಹಣ್ಣು, ತರಕಾರಿ ಅದನ್ನೆಲ್ಲ ಬಳಸಿ ಮಾಡ್ತೀವಿ. ನಾ ಬಣ್ಣ ಬಳಸಲ್ಲ, ಯಾವುದೇ ಥರದ ಬಣ್ಣನೂ ಬಳಸಲ್ಲ. ಇದು ಹಣ್ಣಿನ ಪೇಸ್ಟು, ತರಕಾರಿಯ ಪೇಸ್ಟು, ಎಲೆಗಳ ಪೇಸ್ಟ್ ಆಗಿರೋದ್ರಿಂದ ನಮ್ಮ ಇದಕ್ಕೂ ಸೌಂದರ್ಯಕ್ಕೂ ವರ್ಧಕವಾಗಿರುತ್ತದೆ, ನಿಸರ್ಗಕ್ಕೂ ಒಳ್ಳೆಯದಾಗಿರುತ್ತೆ.